ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಧರ್ಮಸ್ಥಳ ಸಾಮೂಹಿಕ ಅಂತ್ಯಕ್ರಿಯೆ ಆರೋಪ ಪ್ರಕರಣದ ತನಿಖೆ ನಡೆಸುತ್ತಿರುವ ವಿಶೇಷ ತನಿಖಾ ತಂಡ ದೂರುದಾರ ವ್ಯಕ್ತಿಯನ್ನು ಬಂಧನಕ್ಕೊಳಪಡಿಸಿದ್ದು, ಈತನ ಕುರಿತು ಮಾಹಿತಿ ಸಂಗ್ರಹಿಸಲು ಮಂಡ್ಯ ಹಾಗೂ ತಮಿಳುನಾಡಿಗೆ ತನಿಖಾ ಅಧಿಕಾರಿಗಳು ತೆರಳಿದ್ದಾರೆ. ದೂರುದಾರ ಚಿನ್ನಯ್ಯ ಈಗಾಗಲೇ ಎಸ್ಐಟಿ ವಶದಲ್ಲೇ ಇದ್ದು ಪ್ರತಿದಿನ ವಿಚಾರಣೆ ನಡೆಸ್ತಾ ಇದ್ದಾರೆ. ಆದ್ರೆ ಈ ವಿಚಾರಣೆಯಲ್ಲಿ ಯಾರ ಹೆಸರು ಕೂಡ ಆತ ಉಲ್ಲೇಖ ಮಾಡಿಲ್ಲ. ಬದಲಾಗಿ ಸ್ವಯಂ ಪ್ರೇರಣೆಯಿಂದಲೇ ತಾನು ಸಾಕ್ಷಿ ಹೇಳಲು ಮುಂದೆ ಬಂದಿದ್ದೇನೆಂದು ತಿಳಿಸಿದ್ದಾನಂತೆ. ಆದ್ರೆ ಚಿನ್ನಯ್ಯನ ಮುಂದಿಟ್ಕೊಂಡು ನಾನಾ ಗೋಜಲು ಮಾಹಿತಿಗಳನ್ನ ಹಲವಾರು ಮಂದಿ ಈಗಾಗಲೇ ನೀಡ್ತಿದ್ದಾರೆ. ಬುರುಡೆ ಗ್ಯಾಂಗ್ನಿಂದ ಡೀಲ್ ಆಗಿತ್ತು, ಲಕ್ಷ ಲಕ್ಷ ಹಣ ನೀಡ್ತೀವಿ ಎಂದಿದ್ರು, ಮನೆ ಕಾರು ಕೊಡ್ತೀವಿ ಅಂತಿದ್ರು ಅನ್ನೋ ಪ್ರಕರಣವನ್ನ ತಿರುಚುವ ಸುದ್ದಿಗಳೆಲ್ಲವೂ ಸೋಕಾಲ್ಡ್ ಅತ್ಯಾಚಾರಿಗಳ ಪರ ನಿಂತಿರುವವರ ಏಕಪಂಥೀಯ ನಿಲುವಷ್ಟೆ. ಎಷ್ಟೇ ಆದ್ರೂ ಏನೇ ಮಾಡಿದ್ರೂ ಧರ್ಮಸ್ಥಳದಲ್ಲಿ ಆರೋಪಿಗಳನ್ನ ಸೇಫ್ ಮಾಡೋದೇ ಅವರ ಪರಮೋನ್ನತ ಅಭಿಪ್ರಾಯ. ಇನ್ನು ಇತ್ತ ಕಡೆ ರಾಜಕೀಯ ನೆಲದಲ್ಲೂ ರಾಜಕೀಯ ಮುಖಂಡರು ಹಾಗೂ ಶಾಸಕರು ತಮ್ಮ ಪಕ್ಷದವರ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಮಾತ್ರವಲ್ಲ, ಕಾಂಗ್ರೆಸ್ನಲ್ಲಿ ಬಿಜೆಪಿಗರಿಗೆ ತಿರುಗೇಟು ಕೊಡೋಕೆ ಶುರುವಾಗಿದೆ. ಇಂದು ಕೂಡ ಸಮೀರ್ನನ್ನ ಎಸ್ಐಟಿ ವಿಚಾರಣೆಗೆ ಕರೆದಿದ್ದು ಅದೆಷ್ಟೋ ಮಂದಿ ಸಮೀರ್ ಅರೆಸ್ಟ್ ಆಗ್ತಾನೆ ಅನ್ನೋ ನಿರೀಕ್ಷೆಯಲ್ಲೇ ಇದ್ದಾರೆ. ಆದ್ರೆ ಈ ಪ್ರಕರಣ ಇನ್ನೂ ಮುಗಿದಿಲ್ಲ, ಈಗ ತಾನೇ ಶುರುವಾದಂತೆ ಕಾಣುತ್ತೆ. ಅಷ್ಟಕ್ಕೂ ಈ ಪ್ರಕರಣದ ಅಪ್ಡೇಟ್ ಏನು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪ್ರಕರಣದ ಸಾಕ್ಷಿ ಹಾಗೂ ದೂರುದಾರ ಚಿನ್ನಯ್ಯನ ಮುಖ ರಿವೀಲಾದ ಕೂಡಲೇ ಅದೆಷ್ಟೋ ಮಂದಿಗೆ ಎದೆಯೊಳಗೆ ಢವಢವ ಶುರುವಾಗಿರೋದಂತೂ ಸುಳ್ಳಲ್ಲ. ಈಗಾಗಲೇ ಅಂತೆ ಕಂತೆಗಳಿಗೆ ತೆರೆ ಬಿದ್ದಾಗಿದ್ದು, ಚಿನ್ನಯ್ಯ ಅಲಿಯಾಸ್ ಭೀಮಾ ಮಂಡ್ಯ ಹಾಗೂ ತಮಿಳುನಾಡಿನಲ್ಲಿ ವಾಸವಿದ್ದ ಎನ್ನಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಎಸ್ಐಟಿ ಅಧಿಕಾರಿಗಳ ಒಂದು ತಂಡ ಮಂಡ್ಯ ಹಾಗೂ ತಮಿಳುನಾಡಿಗೆ ಭೇಟಿ ನೀಡಿ ಈತನ ಕುಟುಂಬಸ್ಥರಿಂದ ಮಾಹಿತಿ ಸಂಗ್ರಹಿಸುತ್ತಿದೆ ಎಂದು ರಾಷ್ಟ್ರೀಯ ಮಾಧ್ಯಮ ವರದಿ ಮಾಡ್ತಿವೆ. ಈ ಮಧ್ಯೆ ಧರ್ಮಸ್ಥಳದ ಇಂಚಿಂಚು ಮಾಹಿತಿಯನ್ನ ಎಐ ತಂತ್ರಜ್ಞಾನದ ಮೂಲಕ ಅಚ್ಚುಕಟ್ಟಾಗಿ ಮನಸ್ಸಿಗೆ ನಾಟುವಂತೆ ವಿಡಿಯೋ ಹರಿಬಿಟ್ಟಿದ್ದ ಯೂಟ್ಯೂಬರ್ ಸಮೀರ್ ಎಂಡಿ ಭಾನುವಾರ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ದಾಖಲಾತಿಗಳೊಂದಿಗೆ ಹಾಜರಾಗಿ ವಿಚಾರಣೆ ಎದುರಿಸಿ ತೆರಳಿದ್ದಾರೆ. ಅಲ್ಲದೆ ಇಂದು ಕೂಡ ವಿಚಾರಣೆಗೆ ಬರುವ ಸಾಧ್ಯತೆ ಇದ್ದು, ಅಗತ್ಯ ಬಿದ್ದಲ್ಲಿ ವಿಚಾರಣೆಗೆ ಹಾಜರಾಗುತ್ತೇನೆ ಎಂದು ತಿಳಿಸಿದ್ದಾರೆ ಎನ್ನಲಾಗಿದೆ.
ಅಲ್ಲದೆ ನಿನ್ನೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಹಾಜರಾಗುವ ಸಮಯದಲ್ಲಿ ವಕೀಲರ ತಂಡದೊಂದಿಗೆ ಹಾಗೂ ತಾನು ವಿಡಿಯೋದಲ್ಲಿ ಆರೋಪ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದಾಖಲಾತಿಗಳನ್ನ ಕೊಂಡೊಯ್ದಿರೋದು ಈ ಪ್ರಕರಣದಲ್ಲಿ ವಿಕೃತ ಆನಂದ ಬಯಸುವವರ ಬಾಯಿಗೆ ಬೀಗ ಹಾಕಿರೋದಂತೂ ಸುಳ್ಳಲ್ಲ. ಇದಕ್ಕೂ ಮೊದಲು ಧರ್ಮಸ್ಥಳ ಪೊಲೀಸರು ಸಮೀರ್ ವಿರುದ್ಧ ನಕಲಿ ಸುದ್ದಿ ಮತ್ತು ಪ್ರಕರಣದಲ್ಲಿ ಸಾಕ್ಷಿ ದೂರುದಾರರ ಸಾಕ್ಷಿ ವಿವರಗಳನ್ನ ಬಹಿರಂಗಪಡಿಸಿದ್ದಕ್ಕಾಗಿ ಬಂಧನ ವಾರೆಂಟ್ ಹೊರಡಿಸಿದ್ರೂ ಕೂಡ ನಂತರದಲ್ಲಿ ನಿರೀಕ್ಷಣಾ ಜಾಮೀನು ಪಡೆಯುವಲ್ಲಿ ಸಮೀರ್ ಯಶಸ್ವಿಯಾಗಿದ್ದ. ಧರ್ಮಸ್ಥಳದ ಕುರಿತು ಅಪಪ್ರಚಾರ ಹಾಗೂ ಪ್ರಚೋದನೆಗೆ ಸಂಬಂಧಿಸಿದ ಕೆಲವು ಸೂಕ್ಷ್ಮ ವಿವರಗಳನ್ನು ತನ್ನ ವಿಡಿಯೋದಲ್ಲಿ ಬಹಿರಂಗಪಡಿಸಿದ ನಂತರ ಧರ್ಮಸ್ಥಳ ಪಿಎಸ್ಐ ಸಮರ್ಥಾರ್ ಗಾಣಿಗೇರ್ ಜುಲೈ ಹನ್ನೆರಡರಂದು ದೂರು ದಾಖಲಿಸಿದ್ರು. ನಂತರ ಧರ್ಮಸ್ಥಳ ಪೊಲೀಸರು ಬಿಎನ್ಎಸ್ಎನ್ನ ಸೆಕ್ಷನ್ ಇನ್ನೂರ ನಲವತ್ತು ಹಾಗೆ ನೂರ ತೊಂಬತ್ತೆರಡು ಉಂಟು ಮಾಡುವ ಉದ್ದೇಶದಿಂದ ಮತ್ತು ಮುನ್ನೂರ ಐವತ್ಮೂರು ಒನ್ ಬಿ ಅಂದ್ರೆ ಸಾರ್ವಜನಿಕ ದುಷ್ಕೃತ್ಯಕ್ಕೆ ಕಾರಣವಾಗುವ ಹೇಳಿಕೆಗಳು ಆ ಅಡಿಯಲ್ಲಿ ಸ್ವಯಂ ಪ್ರೇರಿತ ಪ್ರಕರಣವನ್ನು ದಾಖಲಿಸಿಕೊಂಡ್ರು. ಇದೀಗ ವಿಚಾರಣೆಯ ಹಂತ ನಡೆಯುತ್ತಿದೆ. ಯಾವಾಗ ಈ ಪ್ರಕರಣಕ್ಕೆ ರಾಜಕೀಯ ಬಣ್ಣ ಬಳಿಯಲಾಯ್ತೋ ಅಂದಿನಿಂದ ಕಾಂಗ್ರೆಸ್ ಬಿಜೆಪಿ ನಡುವೆ ನಡೆದ ಹೈಡ್ರಾಮಾ ಹೇಗಿತ್ತು, ನಂತರ ಏನೆಲ್ಲ ಆಯ್ತು, ಧರ್ಮಸ್ಥಳ ಪ್ರಕರಣದಲ್ಲಿ ನಡೆದ ಬೆಳವಣಿಗೆಗಳು ಏನು ಅನ್ನೋದೆಲ್ಲ ತಿಳಿದಿರುವಂಥದ್ದೇ. ಜನ ತಮಗೆ ಯಾವುದು ಸರಿ ಅನಿಸುತ್ತೋ ಆ ರೀತಿಯಲ್ಲಿ ಆ ಆಂಗಲ್ನಲ್ಲಿ ಮಾತನಾಡೋಕೆ ಶುರು ಮಾಡಿದ್ರು. ಆದ್ರೆ ಇದೀಗ ಅದೆಲ್ಲವೂ ಕಾಲಕ್ರಮೇಣ ತಿರುಗಿ ಹೋಗಿದೆ. ಬಿಜೆಪಿ ಸಂಸದ ಹಾಗೂ ಧರ್ಮಸ್ಥಳದ ಧರ್ಮಾಧಿಕಾರಿಯಾದ ವೀರೇಂದ್ರ ಹೆಗ್ಗಡೆ ಅವರು ಮೊದಮೊದಲು ಸುಮ್ಮನಿದ್ದು ಬಿಜೆಪಿ ಕಾಂಗ್ರೆಸ್ ಒಂದಾಗಿದ್ದಾರೆ ಅನ್ನೋ ಮನದಟ್ಟು ಮಾಡಿಕೊಂಡ ನಂತರ ಹೊರಬಂದು ಎಲ್ಲವೂ ತೊಳೆದಂತೆಯಾಗಿದೆ. ಅಣ್ಣಪ್ಪ ಸ್ವಾಮಿ ತಕ್ಕ ಉತ್ತರ ನೀಡಿದ್ದಾನೆ ಅನ್ನೋ ಹೇಳಿಕೆ ಕೊಟ್ರು. ಆದ್ರೆ ಸೌಜನ್ಯ ಪರ ಹೋರಾಟಗಾರರು ಉತ್ತರ ಇನ್ನೂ ಸಿಕ್ಕಿಲ್ಲ. ಈಗ ಸಿಗೋಕೆ ಶುರುವಾಗಿದೆ. ಮೊದಲು ಸುಳ್ಳು ಗೆದ್ದು ಬೀಗುತ್ತದೆ, ನಂತರ ಸಾಯುತ್ತದೆ. ಆದ್ರೆ ಸತ್ಯ ಗೆದ್ದು ಬೀಗುವುದಿಲ್ಲ, ಸತ್ಯವೇ ಅಜರಾಮರವಾಗುತ್ತದೆ ಎಂದು ಮಾರ್ಮಿಕ ಉತ್ತರ ನೀಡಿದ್ದಾರೆ. ಇತ್ತ ಕಡೆ ಕಾಂಗ್ರೆಸ್ ಮುಖಂಡ ಸಚಿವ ಕೆಎನ್ ರಾಜಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಧರ್ಮಸ್ಥಳ ಪ್ರಕರಣದಲ್ಲಿ ಎಲ್ಲರೂ ಆರಂಭದಲ್ಲಿಯೇ ಎಡವಿದ್ದು ತಲೆಬುರುಡೆ ಇಟ್ಟುಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ದೇಶದಲ್ಲಿ ಅಪಕೀರ್ತಿ ತರುವ ಪ್ರಯತ್ನ ನಡೆಸಲಾಗಿದೆ. ಮೃತದೇಹವನ್ನ ಮಣ್ಣು ಮಾಡಿದ ಮೇಲೆ ಅದನ್ನು ತೆಗೆಯುವ ಅಧಿಕಾರ ನಮಗೆ ಇರುವುದಿಲ್ಲ. ಹಾಗೆ ತೆಗಿಬೇಕು ಎಂದರೆ ತಾಲೂಕು ದಂಡಾಧಿಕಾರಿಗಳ ಸಮ್ಮುಖದಲ್ಲಿ ತೆಗಿಬೇಕು.
ಮಣ್ಣು ಮಾಡಿದ ಮೇಲೆ ಅದರ ಅಧಿಕಾರ ಯಾರಿಗಿದೆ, ಏನಿದೆ ಎಂಬುದು ಕಾನೂನಿನಲ್ಲಿ ಇದೆ. ಆ ತಲೆಬುರುಡೆಯನ್ನ ಎಲ್ಲಿಂದ ಹೊರತೆಗೆದ್ರು ಎಂದು ವಿಚಾರಣೆ ಮಾಡಬೇಕಾಗಿತ್ತು ಎಂದು ಹೇಳಿದ್ದಾರೆ. ಆರಂಭದಲ್ಲಿ ಏನನ್ನೋ ವಿಚಾರಣೆ ಮಾಡದೆ ತಲೆಬುರುಡೆ ಇಟ್ಟುಕೊಂಡು ಧರ್ಮಸ್ಥಳಕ್ಕೆ ದೇಶದಲ್ಲಿ ಅಪಕೀರ್ತಿ ತರುವ ಪ್ರಯತ್ನ ನಡೆದಿದೆ. ಕೆಲ ತನಿಖಾ ತಂಡಗಳು ವಿನಾಕಾರಣ ಈ ಪ್ರಕರಣವನ್ನ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋದ್ವು. ಕಂಡ ಕಂಡಲ್ಲಿ ಗುಂಡಿ ತೆಗೆಯುವ ಮೂಲಕ ಅಲ್ಲಿನ ನಿವಾಸಿಗಳಿಗೆ ತೊಂದರೆ ಕೊಟ್ಟಿದ್ದಾರೆ ಎಂದು ಕಿಡಿಕಾರಿದ್ದಾರೆ. ಒಂದ್ ಹಂತದಲ್ಲಿ ಸಾಮಾನ್ಯ ಜ್ಞಾನ ಬಳಸಿ ವಿಚಾರಣೆ ಮಾಡಿದ್ದರೆ ಇಷ್ಟೆಲ್ಲ ಅನಾಹುತಗಳು ಆಗ್ತಾ ಇರಲಿಲ್ಲ. ಇದು ಎಡಪಂಥೀಯರು ಬಲಪಂಥೀಯರು ಅನ್ನುವುದನ್ನ ನಾನು ಒಪ್ಪುವುದಿಲ್ಲ. ದೂರು ಕೊಡಲು ಬಂದವನ ಪೂರ್ವಾಪರ ವಿಚಾರಿಸಬೇಕಿತ್ತು. ಅದನ್ನು ಬಿಟ್ಟು ನ್ಯಾಯಾಧೀಶರ ಮುಂದೆ ನೂರ ಅರವತ್ನಾಲ್ಕರ ಸ್ಟೇಟ್ಮೆಂಟ್ ಮಾಡಿಕೊಂಡು ಎಸ್ಐಟಿ ರಚಿಸಿಕೊಂಡು ಇಷ್ಟು ರಾದ್ಧಾಂತ ಮಾಡಿದ್ದಾರೆ. ಪ್ರಾರಂಭಿಕವಾಗಿ ತಲೆಬುರುಡೆ ತಂದವನನ್ನೇ ವಿಚಾರಣೆ ಮಾಡಬೇಕಾಗಿತ್ತು. ಮೊದಲೇ ಇದನ್ನೆಲ್ಲ ಮಾಡಿದ್ದರೆ ಈ ರಾದ್ಧಾಂತಗಳು ನಡೆಯುತ್ತಿರಲಿಲ್ಲ ಎಂದು ರಾಜಣ್ಣ ಹೇಳಿದ್ದಾರೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ನ ಹಿರಿಯ ನಾಯಕ ಮತ್ತು ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಸ್ಫೋಟಕ ಹೇಳಿಕೆಯೊಂದನ್ನ ನೀಡಿದ್ದಾರೆ. ಇತ್ತೀಚೆಗೆ ದಕ್ಷಿಣ ಕನ್ನಡದಲ್ಲಿ ಕೋಮು ಗಲಭೆಗಳು ಹೆಚ್ಚಾಗಿದ್ದ ವೇಳೆ ಅಲ್ಲಿಗೆ ಹೋಗಿ ಪರಿಸ್ಥಿತಿಯನ್ನ ಅರಿತುಕೊಂಡು ಬನ್ನಿ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಲ್ಲಿ ಮನವಿ ಮಾಡಿದ್ರು. ಧರ್ಮಸ್ಥಳ ಪ್ರಕರಣವನ್ನ ನಮ್ಮ ಸರ್ಕಾರ ಸಮರ್ಥವಾಗಿಯೇ ನಿಭಾಯಿಸುತ್ತಿದೆ. ಇದಕ್ಕೆ ಮೂಲ ಕಾರಣವೇ ಬಿಜೆಪಿ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವೇ ಹೊರತು ಬೇರ್ಯಾರೂ ಅಲ್ಲ. ವಿಶೇಷ ತನಿಖಾ ದಳ ಆದಷ್ಟು ಬೇಗ ವಿಚಾರಣೆ ಮುಗಿಸಿ ವರದಿಯನ್ನ ನೀಡಲಿ ಎಂದು ಬಿಕೆ ಹರಿಪ್ರಸಾದ್ ಹೇಳಿದ್ದಾರೆ. ಯಾವುದೋ ಬುರುಡೆಯನ್ನ ತೆಗೆದುಕೊಂಡು ಬಂದು ನೂರಾರು ಶವವನ್ನ ಹೂತಿದ್ದೇನೆ ಎಂದು ಮುಸುಕುದಾರಿ ಹೇಳಿದ್ದ. ಅವನು ಆರಂಭದಲ್ಲಿ ತೋರಿಸಿದ್ದಕ್ಕಿಂತ ಹೆಚ್ಚಿನ ಕಡೆ ಅಗೆಯಲಾಯ್ತಾದ್ರೂ ಏನೂ ಸಿಗಲಿಲ್ಲ. ಎಸ್ಐಟಿ ತನಿಖೆಯನ್ನು ದಾರಿ ತಪ್ಪಿಸುತ್ತಿದ್ದಾನೆ ಎಂದು ಈತನನ್ನ ಪೊಲೀಸರು ಬಂಧಿಸಿದ್ರು. ಆನಂತರ ಮುಖವಾಡವು ಕಳಚಿತ್ತು. ಈತ ಮಂಡ್ಯ ಜಿಲ್ಲೆಯ ಗ್ರಾಮವೊಂದರ ಚಿನ್ನಯ್ಯ ಎನ್ನುವುದು ಬಯಲಾಗಿತ್ತು. ಎರಡು ಹಿಂದುತ್ವವಾದಿ ಗುಂಪಿನ ನಡುವೆ ಕಿತ್ತಾಟವೇ ಧರ್ಮಸ್ಥಳ ಪ್ರಕರಣಕ್ಕೆ ಮೂಲ ಕಾರಣ. ಒಂದು ಸಂಘ ಪರಿವಾರದ ಕಲ್ಲಡ್ಕ ಪ್ರಭಾಕರ್ ಭಟ್, ಇನ್ನೊಂದು ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ನಡುವಿನ ಶೀತಲ ಸಮರವೇ ಇದಕ್ಕೆ ಮೂಲ ಕಾರಣ ಎನ್ನುವ ಹೊಸ ಬಾಂಬ್ ಅನ್ನ ಹರಿಪ್ರಸಾದ್ ಎಸೆದಿದ್ದಾರೆ. ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ ಮತ್ತು ಕೆಪಿಸಿಸಿ ಚುನಾವಣಾ ಸಮಿತಿಯ ಅಧ್ಯಕ್ಷರೂ ಆದ ವಿನಯ್ ಕುಮಾರ್ ಸೊರ್ಕೆ ಧರ್ಮಸ್ಥಳದ ವಿಚಾರದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ಹೆಸರನ್ನ ಎಳೆತಂದಿದ್ರು. ಬಿಜೆಪಿಯ ನಾಯಕರು ಧರ್ಮಸ್ಥಳಕ್ಕೆ ಬಂದಾಗ ಇವರು ಯಾಕೆ ಹೋಗಿರ್ಲಿಲ್ಲ ಎಂದು ಸೊರಕೆ ಪ್ರಶ್ನಿಸಿದ್ರು. ಈ ವಿಚಾರದಲ್ಲಿ ಕಾಂಗ್ರೆಸ್ ಅಥವಾ ಸರ್ಕಾರದ ಪಾತ್ರವೇನೂ ಇಲ್ಲ. ಆ ಎರಡೂ ಗುಂಪುಗಳು ಈ ಬಗ್ಗೆ ನಿರ್ಧರಿಸಬೇಕಿದೆ.
ಎಸ್ಐಟಿ ತನಿಖೆಯನ್ನು ನಡೆಸುತ್ತಿದೆ. ಅಂತಿಮ ರಿಪೋರ್ಟ್ ನೀಡಲು ಅವರಿಗೆ ಸಮಯಾವಕಾಶ ಬೇಕಾಗುತ್ತದೆ ಎಂದು ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಹೇಳಿದ್ದಾರೆ. ಧರ್ಮಸ್ಥಳ ವಿಚಾರದಲ್ಲಿ ಸತ್ಯ ಹೊರಬರಲಿ ಎನ್ನುವುದು ನಮ್ಮ ಆಶಯ ಕೂಡ. ಇದು ಹೆಚ್ಚು ಸಮಯ ತೆಗೆದುಕೊಂಡಷ್ಟು ಹೊಸ ಹೊಸ ಆಯಾಮಗಳು ಹುಟ್ಕೊಳ್ತಿವೆ. ಯಾಕೆಂದ್ರೆ ಲಕ್ಷಾಂತರ ಜನರು ಆ ಕ್ಷೇತ್ರದ ಮೇಲೆ ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ಈ ಭಕ್ತಾದಿಗಳ ಭಾವನೆಗೆ ಘಾಸಿಯಾಗಬಾರ್ದು. ಹಾಗಾಗಿ ಆದಷ್ಟು ಬೇಗ ಎಸ್ಐಟಿ ತನ್ನ ವರದಿಯನ್ನ ನೀಡಿದರೆ ಎಲ್ಲ ಗೊಂದಲಗಳು ದೂರವಾಗುತ್ತದೆ. ಇದರ ಜೊತೆಗೆ ಕಲ್ಲಡ್ಕ ಭಟ್ರು ಮತ್ತು ಸಂತೋಷ್ ಅವರ ಬಣ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲಿ ಎಂದು ಬಿಕೆ ಹರಿಪ್ರಸಾದ್ ಹೇಳಿದ್ದಾರೆ. ಇನ್ನು ಸಾಕ್ಷಿ ಹಾಗೂ ದೂರುದಾರ ಈಗ ಆರೋಪಿಯಾಗಿರುವ ಚಿನ್ನಯ್ಯ ಎಸ್ಐಟಿ ಕಚೇರಿಯ ಕೊಠಡಿಯಲ್ಲೇ ವಾಸವಾಗಿದ್ದಾನೆ. ಮಲಗಲು ಚಾಪೆ ದಿಂಬಿನ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ ಪ್ರತಿ ಕ್ಷಣದ ತನಿಖೆ ಎದುರಿಸುತ್ತಿದ್ದಾನೆ. ತನಿಖಾಧಿಕಾರಿ ದಯಾಮ ಹಾಗೂ ಸೈಮನ್ ಅವರು ವಿಚಾರಣೆ ನಡೆಸುತ್ತಿದ್ದಾರೆ. ಆದ್ರೆ ವಿಚಾರಣೆ ಏನು ನಡೆದಿದೆ, ಯಾವ ಹಂತದಲ್ಲಿ ಎಂದು ತನಿಖಾ ಅಧಿಕಾರಿಗಳು ಮಾಹಿತಿಯನ್ನ ಎಲ್ಲಿಯೂ ಲೀಕ್ ಮಾಡಲಿಲ್ಲ. ಆದ್ರೆ ಯಾವಾಗ ಅಧಿಕೃತವಾಗಿ ಚಿನ್ನಯ್ಯ ಬಂಧನ ಅಂತ ಸುದ್ದಿ ಹೊರಬಿತ್ತೋ, ಕೆಲ ಮಾಧ್ಯಮಗಳು ಚಿನ್ನಯ್ಯ ವಿಚಾರಣೆಯಲ್ಲಿ ಎಲ್ಲವನ್ನೂ ಬಾಯ್ಬಿಟ್ಟಿದ್ದಾನೆ. ಗಿರೀಶ್ ಮಟ್ಟಣ್ಣನವರ್ ಹಾಗೂ ತಿಮ್ಮಾರೂಡಿ ಇಬ್ಬರು ಚಿನ್ನಯ್ಯನಿಗೆ ಹಣದ ಆಮಿಷ ಒಡ್ಡಿದ್ರಂತೆ. ನೀನು ಈ ರೀತಿ ಮಾಡಿದ್ರೆ ನಿನಗೆ ಐದೂವರೆ ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಆಸೆ ಹುಟ್ಟಿಸಿದ್ರಂತೆ. ಅಲ್ಲದೆ ಎರಡು ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಡ್ಲಾಗಿತ್ತು. ಹಾಗೆ ಐದನೇ ಗುಂಡಿ ತೆರೆದ ಮೇಲೆ ಉಳಿದ ಹಣವನ್ನ ಸೆಟ್ಲ್ ಮಾಡೋದಾಗಿ ಡೀಲ್ ಕುದುರಿತ್ತು. ಅಲ್ಲದೆ ಉಜಿರೆಯಲ್ಲಿ ಒಂದು ಸೈಟ್ ಕೊಡಿಸುವುದಾಗಿಯೂ ತಿಮ್ಮಾರೂಡಿ ಆಮಿಷ ಹುಟ್ಟಿಸಿದ್ರಂತೆ ಅನ್ನೋ ಪುಂಗಿ ಶಿಷ್ಯಂದಿರಂತೆ ಕೆಲವು ಬಕೆಟ್ ಮಾಧ್ಯಮಗಳು ಈ ವಿಷಯವನ್ನ ಹೇಳಿದ್ದೇ ಹೇಳಿದ್ದು, ಪುಂಗಿ ಊದಿದ್ದೇ ಊದಿದ್ದು. ನೀವು ಒಂದು ವಿಷಯ ಗಮನಿಸಿ, ಇದೇ ಮಾಧ್ಯಮಗಳು ಎಸ್ಐಟಿ ತನಿಖೆ ವೇಳೆ ಹೇಗೆ ಮಾಹಿತಿ ಲೀಕ್ ಆಗ್ತಿವೆ ಅಂತ ಪ್ರಶ್ನೆ ಮಾಡ್ತವೆ. ಅಲ್ಲದೆ ಎಸ್ಐಟಿ ಅಧಿಕಾರಿಗಳು ಕೂಡ ಈ ಕುರಿತು ಯಾವೊಬ್ಬರಿಗೂ ಏನನ್ನೂ ಶೇರ್ ಮಾಡಲ್ಲ. ಅಂಥದ್ರಲ್ಲಿ ಚಿನ್ನಯ್ಯ ಅರೆಸ್ಟ್ ಆದ ಕೆಲವೇ ಗಂಟೆಗಳಲ್ಲಿ ಒಂದೊಂದೇ ಭ್ರಮಾತೀತ ಕಲ್ಪೋಕಲ್ಪಿತ ವಿಚಾರಣೆಯ ಅಂಶಗಳು ಹೊರಬರೋಕೆ ಶುರುವಾದವು. ಆದ್ರೆ ಅಂಥದ್ದೇನೂ ನಡೆದಿಲ್ಲ. ಚಿನ್ನಯ್ಯ ಹೊರಗಿದ್ದಷ್ಟು ಆತನಿಗೆ ಅಪಾಯ ಅನ್ನೋ ನಿಟ್ಟಿನಲ್ಲಿ ಆತನನ್ನ ವಶಕ್ಕೆ ಪಡೆಯಲಾಗಿದೆ. ಅಲ್ಲದೆ ಈ ಧರ್ಮಸ್ಥಳ ಪ್ರಕರಣದಲ್ಲಿ ಅಗೆದಿರುವ ಹದಿನೇಳು ಪಾಯಿಂಟ್ಗಳಲ್ಲಿ ಸಾಕಷ್ಟು ಮಾಹಿತಿಗಳು ಹಾಗೂ ಸಾಕ್ಷ್ಯಗಳು ದೊರೆತಿರುವುದರಿಂದ ಇದೀಗ ಕೇಸ್ ದಿಕ್ಕು ಕೂಡ ಬದಲಾಗಿದೆ. ಅಲ್ಲದೆ ರಾಜಕೀಯ ಪಕ್ಷಗಳು ನಡೆಸಿದ ದೊಂಬರಾಟಕ್ಕೆ ಇಡೀ ರಾಜ್ಯವಲ್ಲ, ಇಡೀ ದೇಶವೇ ನಮ್ಮ ರಾಜ್ಯದತ್ತ ಮುಸುಮುಸು ನಕ್ಕಿತ್ತು. ಆ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಹಾಗೂ ಅಂತೆ ಕಂತೆಗಳಿಗೆ ತೆರೆ ಎಳೆಯೋದು ಗೌಪ್ಯತೆಯಿಂದ ತನಿಖೆ ನಡೆಸುವ ಉದ್ದೇಶದಿಂದಲೇ ಎಲ್ಲವನ್ನೂ ತಣ್ಣಗೆ ಮಾಡಿದ್ದಾರೆ.
ನೀವೇ ಯೋಚನೆ ಮಾಡಿ, ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ನೀಡಿದ್ದ ನ್ಯಾಯಾಲಯ ಒಂದೇ ದಿನಕ್ಕೆ ತಿಮ್ಮಾರೂಡಿಯವರಿಗೆ ಬೇಲ್ ಮಂಜೂರು ಮಾಡ್ತು. ಇದು ಕೂಡ ಅದೆಷ್ಟೋ ಮಂದಿಯ ಗಂಟಲಿಗೆ ಕಡುಬು ಅದುಮಿದಂತಾಗಿ ಬಿಡ್ತು. ಮಾತ್ರವಲ್ಲ, ಗಿರೀಶ್ ಮಟ್ಟಣ್ಣನವರನ್ನ ಅರೆಸ್ಟ್ ಮಾಡಿ ಅನ್ನೋ ಪಿತೂರಿಯು ನಡೀತು. ಅದು ಸಾಧ್ಯವೇ ಆಗ್ಲಿಲ್ಲ. ಇದೀಗ ಶುರು ಮಾಡಿರೋ ಕ್ಯಾಂಪೇನ್ ಅಂದ್ರೆ ಎಂ ಡಿ ಸಮೀರ್ನನ್ನ ಅರೆಸ್ಟ್ ಮಾಡಿ ಅನ್ನೋ ಕುತಂತ್ರ ನಡೆದಿದೆ. ಅದು ಸಾಧ್ಯವೇ ಆಗೋದಿಲ್ಲ ಅನ್ನೋದು ಖ್ಯಾತ ವಕೀಲರ ಅಭಿಪ್ರಾಯ. ಅಲ್ಲದೆ ತನಿಖೆಯ ಹಾದಿ ತಪ್ಪಿಸಿದ ಆರೋಪದಡಿ ಬಲಪಂಥೀಯರೆನಿಸಿಕೊಂಡು ಮಧ್ಯಮ ಪಂಥೀಯರ ಮೇಲೂ ಇದೀಗ ಒಂದೊಂದು ದೂರುಗಳು ದಾಖಲಾಗ್ತಿವೆ ಅನ್ನೋದೇ ಈ ಪ್ರಕರಣದ ತೀವ್ರತೆ ಸದ್ದಿಲ್ಲದೆ ನಡೆದಿದೆ ಅನ್ನೋದಕ್ಕೆ ಜ್ವಲಂತ ಉದಾಹರಣೆ. ಇನ್ನೆರಡು ದಿನದಲ್ಲಿ ಎಸ್ಐಟಿ ಮತ್ತೊಬ್ಬ ಪ್ರಭಾವಿಯನ್ನ ಮಿಸ್ಸಿಂಗ್ ಕೇಸ್ಗೆ ಸಂಬಂಧಿಸಿದಂತೆ ವಿಚಾರಣೆಗೆ ಕರೆಯುವ ಎಲ್ಲಾ ಸಾಧ್ಯತೆಗಳಿವೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ಈಗಾಗಲೇ ಅದಕ್ಕೆ ತಕ್ಕ ತಯಾರಿಯನ್ನು ಮಾಡ್ಕೊಳ್ತಿದೆ. ಯಾಕೆಂದ್ರೆ ಮುಂಜಾಗೃತಾ ಕ್ರಮವಾಗಿ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯದಿರಲಿ ಎಂಬ ಉದ್ದೇಶದಿಂದಲೇ ಎಲ್ಲವನ್ನೂ ಪಕ್ಕಾ ಪ್ಲಾನ್ ಮಾಡಿ ಮಾಡ್ತಿದೆ ಎಸ್ಐಟಿ. ಅದಕ್ಕಾಗಿ ಒಂದು ವಾರ ಏನೆಲ್ಲ ಬೆಳವಣಿಗೆ ಆಯ್ತು. ಎಸ್ಐಟಿ ಅಧಿಕಾರಿಗಳು ಗೌಪ್ಯವಾಗಿ ಗೃಹ ಮಂತ್ರಿಗಳನ್ನ ಭೇಟಿಯಾಗಿದ್ದು, ಗೌಪ್ಯವಾಗಿ ವಶಕ್ಕೆ ಪಡೆದಿದ್ದು, ಗೌಪ್ಯವಾಗಿ ಬಂಧನ ಮಾಡಿ ಪ್ರಕರಣವನ್ನ ಡೈವರ್ಟ್ ಮಾಡಿದ್ದು ಎಲ್ಲವೂ ಮುಂದಿನ ನಡೆಯ ಮಹತ್ವವನ್ನ ಸೂಚಿಸುತ್ತೆ. ಕಾದು ನೋಡೋಣ ಏನಾಗುತ್ತೆ ಅಂತ. ನಮಸ್ಕಾರ.